Equal to under root of h square plus r square. L is equal to ಸೂತ್ರ ಏನಪ್ಪ? L is equal to under root of h square plus r square. ಇದು ಎಲ್, ಓರೆ ಎತ್ತರ ಇದು ಎಲ್, ಇದು ಎಚ್, ಇದು ಆರ್. ಇದು ಲಂಬಕೋನ ತ್ರಿಭುಜ, ರೈಟ್ ಆ್ಯಂಗಲ್ ಟ್ರಯಾಂಗಲ್. ಇದು ಯಾವ ಟ್ರಯಾಂಗಲ್? Right angle triangle. ಲಂಬಕೋನ ತ್ರಿಭುಜದಲ್ಲಿ ಪೈಥಾಗೊರಸನ ಪ್ರಮೇಯ ಅಪ್ಲೈ ಮಾಡೋಣಂತ. ಪೈಥಾಗೊರಸನ ಪ್ರಮೇಯ ಏನಪ್ಪ? ಉದ್ line square is equal to ಗಿಡ್ line square plus ಗಿಡ್ line square. ಅಂದರೆ ಉದ್ ಲೈನ್ ಸ್ಕ್ವೇರ್ ಯಾವುದು? ಉದ್ ಲೈನ್ ಯಾವುದು ಇಲ್ಲಿ? L. L square is equal to h square plus r square. ಬರ್ದಿವ ಇಲ್ಲಿ? L square is equal to h square plus r square. Square ತೆಗಿರಿ, ಇದಕ್ಕೇನು ಹಾಕಬೇಕು? Root. L is equal to under root of h square plus r square. ತಿಳಿತಾ? ಎಲ್ನ ಬೆಲೆಯನ್ನು ಕಂಡುಹಿಡಿಯುವ ಸೂತ್ರ ಇದು. ಲೆಕ್ಕ ಬರ್ತದೆ, ಅವಾಗ ನೋಡೋಣಂತ ಎಲ್ಲಿ ಲೆಕ್ಕ ಬರ್ತದಂತೆ. ಏಕೆ ಬಂತು ನೋಡು ಒಂದು ಲೆಕ್ಕ. ಉದಾಹರಣೆ 1, example number 1, please write down.